ಕಾಯಿದೆಗಳು ಮತ್ತು ಜಾರಿಯಾದ ವರ್ಷ. ಪ್ರಥಮ ಅರಣ್ಯ ನೀತಿ ಹದಿನೆಂಟುನೂರ ತೊಂಬತ್ತ ನಾಲ್ಕು. ಪ್ರಥಮ ವನ ಮಹೋತ್ಸವದು ವನ ಮಹೋತ್ಸವ ಆಗಿದೆ, ಕ್ಷಮಿಸಿ. ಪ್ರಥಮ ವನ ಮಹೋತ್ಸವ ಹತ್ತೊಂಬತ್ತು ನೂರ ಐವತ್ತು. ಕಾರ್ಖಾನೆಗಳ ಕಾಯ್ದೆ ಹತ್ತೊಂಬತ್ತು ನೂರ ನಲವತ್ತ ಎಂಟು. ಭಾರತದ ಸ್ವಾತಂತ್ರ್ಯ ನಂತರದ ಅರಣ್ಯ ನೀತಿ ಹತ್ತೊಂಬತ್ತು ನೂರ ಐವತ್ನಾಲ್ಕು. ಅಂತಾರಾಜ್ಯ ಜಲ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತ ಆರು. ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಹತ್ತೊಂಬತ್ತು ನೂರ ಎಪ್ಪತ್ತ ಎರಡು. ಸಿಂಹ ಯೋಜನೆ ಹತ್ತೊಂಬತ್ತು ನೂರ ಎಪ್ಪತ್ತ ಎರಡು. ಹುಲಿ ಯೋಜನೆ ಹತ್ತೊಂಬತ್ತು ನೂರ ಎಪ್ಪತ್ತ ಮೂರು. ಮೊಸಳೆ ಯೋಜನೆ ಹತ್ತೊಂಬತ್ತು ನೂರ ಎಪ್ಪತ್ತ ನಾಲ್ಕು.
ಈ ಮಾಹಿತಿ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ, ಅರಣ್ಯ ಸಂರಕ್ಷಣಾ ಕಾಯಿದೆ ಹತ್ತೊಂಬತ್ತು ನೂರ ಎಂಬತ್ತು, ವಾಯು ಮಾಲಿನ್ಯ ನಿಯಂತ್ರಣ ಕಾಯ್ದೆ ಹತ್ತೊಂಬತ್ತು ನೂರ ಎಂಬತ್ತು, ಪರಿಸರ ಸಂರಕ್ಷಣಾ ಕಾಯ್ದೆ ಹತ್ತೊಂಬತ್ತು ನೂರ ಎಂಬತ್ತ ಆರು, ಘೇಂಡಾಮೃಗ ಯೋಜನೆ ಹತ್ತೊಂಬತ್ತು ನೂರ ಎಂಬತ್ತ ಏಳು. ಭಾರತದ ಹೊಸ ಅರಣ್ಯ ನೀತಿ ಹತ್ತೊಂಬತ್ತು ನೂರ ಎಂಬತ್ತ ಎಂಟು, ಮೋಟಾರ್ ವಾಹನಗಳ ನಿಯಮ ಕಾಯ್ದೆ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತು, ಕರಾವಳಿ ಸಂರಕ್ಷಣಾ ಯೋಜನೆ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತು. ಆನೆ ಯೋಜನೆ ಹತ್ತೊಂಬತ್ತು ನೂರ ತೊಂಬತ್ತೆರಡು, ಹಿಮ ಚಿರತೆ ಯೋಜನೆ ಎರಡು ಸಾವಿರದ ಒಂಬತ್ತು, ರಣಹದ್ದು ಯೋಜನೆ ಎರಡು ಸಾವಿರದ ಒಂದು. ಇಷ್ಟು ನಿಮಗೆ ಮಾಹಿತಿ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಂತ ಹೇಳುತ್ತಾ, thank you.